ಹಲೋ ವೀಕ್ಷಕರೇ, welcome back to Acchu Gowda channel. ಇವತ್ತು ನಾನೊಂದು ಹಳ್ಳಿ ರುಚಿನ ನಿಮ್ಮ ಮುಂದೆ ತಂದಿದ್ದೀನಿ. ಇವತ್ತು ಈವ್ನಿಂಗ್ ಟೈಮು ಮಳೆ ತುಂಬಾ ಜೋರಾಗಿ ಬರ್ತಾಯಿತ್ತು, ಹಾಗಾಗಿ ಏನಾದರೂ ತಿನ್ನಬೇಕಲ್ಲ ಅಂತ ಅನಿಸೋದು. ಆವಾಗ ಮನೇಲಿರೋರೆಲ್ಲ ಗೇರ್ಪೀಠ ಒಲೆಗೆ ಹಾಕೋಣ, ಗೇರ್ಪೀಠ ಒಲೆಗೆ ಹಾಕೋಣ ಅಂತಿದ್ರು. ಸೊ ನಾನು ಕೂಡ ನೋಡಿದೆ, ಗೇರ್ಪೀಠ ಸ್ವಲ್ಪ ಇತ್ತು. ಇನ್ನೇನು ಬತ್ಲು ಒಲೆಯಲ್ಲಿ ಬೆಂಕಿ ಕೂಡ ಇತ್ತು. ಅಷ್ಟು ಗೇರ್ಪೀಠ ಒಟ್ಟಿಗೆ ಹಾಕ್ಬಿಟ್ರೆ ನನಗೆ ತೆಗಿಲಿಕ್ಕೆ ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ ನಾನೊಂದು ಎಂಟತ್ತು ಗೇರ್ಪೀಠನ ಹಾಕ್ತಾ ಬಂದೆ. ಸೊ ಇದಕ್ಕೆ ಕೆಂಡನೂ ಚೆನ್ನಾಗಿರಬೇಕು, ಆಮೇಲೆ ಇದಕ್ಕೆ ಬೆಂಕಿ ತಗೊಳುತ್ತೆ. ಸ್ವಲ್ಪ ದೂರದಿಂದನೇ ಅದನ್ನು ಸುಟ್ಟರೆ ಒಳ್ಳೆಯದು. ನಾನು ಚಿಕ್ಕವಳಿರ್ತಾ ಇದನ್ನು ಹತ್ತಿರದಿಂದ ಸುಡಬೇಕಾದ್ರೆ ಎಷ್ಟೋ ಸಲ ಬೆಂಕಿನೆಲ್ಲ ಕೈಗೆ ಮುಖಕ್ಕೆಲ್ಲ ಹಾರಿಸ್ಕೊಂಡಿದ್ದು ಇದೆ. ಅದರಿಂದ ಹುಷಾರಾಗಿ ಸುಡಬೇಕಾಗತ್ತೆ. ನೋಡಿ ಇಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತು ಹೇಗೆ. ಆದಷ್ಟು ಚಿಕ್ಕ ಮಕ್ಕಳೆಲ್ಲ ಇದನ್ನು ಟ್ರೈ ಮಾಡಬೇಡಿ, ಮನೇಲಿ ಯಾರಾದ್ರು ದೊಡ್ಡವರಿದ್ದರೆ ಈ ಥರ ಸುಟ್ಕೊಡಿ, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಇದು ಈ ಥರ ಬ್ಲ್ಯಾಕ್ ಕಲರ್ ಆದರೆ ಮುಗೀತು, ಅದು ಬೆಂದಿದೆ ಅಂತ ಆಗುತ್ತೆ. ಸೊ ಅದಷ್ಟನ್ನು ಕೂಡ ಬೇಗ ಬೇಗನೆ ಹೊರಗೆ ತೆಗೆದ್ಬಿಡಬೇಕು, ಇಲ್ಲಾಂದರೆ ಅದು ಫುಲ್ ಹತ್ತೋದಂಗೆ ಆಗಿಬಿಡತ್ತೆ. ಗೇರ್ಪೀಠಕ್ಕೆ ಬೆಂಕಿ ಹತ್ತಿದ ತಕ್ಷಣವೇ ಪಟಕ್ಕನೆ ತೆಗೆದ್ಬಿಡ್ಬೇಕು ಎಲ್ಲದನ್ನು. ನನಗೆ ಈ ಗೇರ್ಪೀಠ ಸುಡಬೇಕಾದ್ರೆ ಚೈಲ್ಡ್ಹುಡ್ಡೆಲ್ಲ ಸ್ವಲ್ಪ ನೆನಪಾಗ್ತಾಯಿತ್ತು. ನಾನು ರಜೆಗಂತ ಅಜ್ಜಿ ಮನೆಗೆ ಹೋದಾಗ ನಾನು, ಅಕ್ಕ, ತಮ್ಮ, ಸೊ ಅಜ್ಜಿ ಮನೇಲಿ ಎರಡು ಮೂರು ಗೇರು ಮರ ಇತ್ತು. ಅಲ್ಲಿ ಬೆಳಗ್ಗೆನೇ ಎದ್ದವರೇ ಹೋಗಿಬಿಟ್ಟು ಗೇರು ಬೀಜ ಆರಿಸ್ಕೊಂಡು ತಗೊಬಂದು ಇಟ್ಕೊತಿದ್ವಿ. ಯಾರು ಜಾಸ್ತಿ ಆರಿಸಿದ್ದೀವಿ ಅಂತ ಲೆಕ್ಕ ಹಾಕ್ತಿದ್ವಿ. ಯಾರು ಜಾಸ್ತಿ ಆಗುತ್ತೆ ಅದನ್ನು ಅಜ್ಜಂಗೆ ಕೊಟ್ಬಿಟ್ಟು, ಅಜ್ಜ ಇದನ್ನು ಮಾರಿಬಿಟ್ಟು ಎಷ್ಟು ದುಡ್ಡು ಬರುತ್ತೋ ಅದನ್ನು ತಂದುಕೊಡು ಅಂತ ಹೇಳ್ತಿದ್ವಿ. ಅಜ್ಜ ಆವಾಗ ಅದನ್ನು ಕೆ ಜಿಗೆ ಇಂತಿಷ್ಟು ಅಂತ ಹೇಳಿಬಿಟ್ಟು ಮಾರ್ತಾಯಿದ್ರು. ತುಂಬಾ ಬರ್ತಿತ್ತು ಆವಾಗ. ಅದರಲ್ಲಿ ಕೆ ಜಿಗೆ ಇಂತಿಷ್ಟು ಅಂತ ದುಡ್ಡು ಎಣಿಸಿ ಕೊಡೋರು. ನಾವು ಅದನ್ನು ಏನಾದರೂ ತಿನ್ಲಿಕ್ಕೆ ಖರ್ಚು ಮಾಡ್ಕೊಳ್ತಾಯಿದ್ವಿ. ಇವಾಗ ಅಜ್ಜ ಅಜ್ಜಿ, ಆ ಗೇರು ಮರಗಳು, ಆ ಚೈಲ್ಡ್ಹುಡ್ಡು ಮಾತ್ರ ನೆನಪು ಮಾತ್ರ ಇದೆ. ನಾನಿಲ್ಲಿ ಗೇರುಪೀಠ ಸುಡ್ತಾಯಿದ್ರೆ ಯುಕ್ತಿ ಆವಾಗವಾಗ ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ಲು ನನಗೆ. ನನಗೆ ಅವಳೆಲ್ಲಿ ಕಣ್ಗಿಣ್ಗೆ ಹಾರಿಸ್ಕೊಬಿಡ್ತಾಳೋ ಅಂತ ಭಯ ಆಗ್ತಾಯಿತ್ತು. ಸೊ ಆದಷ್ಟು ಮಕ್ಕಳಿದ್ರೆ ಅವ್ರನ್ನ ಇದರಿಂದ ದೂರನೇ ಇಡಬೇಕು. ಬಟ್ ಇದನ್ನು ಅವ್ರಿಗೆ ತಿನ್ನಿಸ್ಬೇಕಾದ್ರೆ ಅವ್ರ ಮುಖದಲ್ಲಾಗೋ ಖುಷಿ ನೋಡಬೇಕು. ಫೈನಲಿ ನಾನು ಎರಡು ಮೂರು ರೌಂಡ್ ತೆಗ್ದಾಯಿತು. ತೆಗ್ದಾದ್ಮೇಲೆ ನೋಡಿ ಯಾವ ಥರ ಬ್ಲ್ಯಾಕ್ ಕಲರ್ ಆಗ್ತಿದೆ. ಇಲ್ಲಿ ತನಕನೂ ಕೂಡ ಅದನ್ನ ಚೆನ್ನಾಗಿ ಸುಡಬೇಕು. ನೋಡಿ ಇಷ್ಟ ಆಗಿದೆ ಇವಾಗ. ಇವಾಗ ಇದನ್ನೆಲ್ಲ ಬಿಡಿಸ್ಬೇಕು, ಒಂದೊಂದೇ ಹೊಡೆದು ಹೊಡೆದು ಬಿಡಿಸ್ಬೇಕಾಗತ್ತೆ.
ಫೈನಲಿ ಒಳಗಡೆ ಗೇರು ಬೀಜ ಹೇಗಿದೆ ನೋಡಿ. ಎಸ್, ನಾನು ಚಿಕ್ಕವಳಿರ್ತಾ ಅಜ್ಜಿ ಹೇಳ್ತಿದ್ರು, ಈ ಗೇರು ಬೀಜ ತಿಂದು ತಿಂದರು ಈ ಟೇಸ್ಟಿಗೆ ಯಾರೋ ಒಬ್ಬರು ಅವನ ಹತ್ರ ಇರೋ ಹಡ್ಗನೇ ಮಾರಿಬಿಟ್ಟಿದ್ರಂತೆ ಗೇರು ಬೀಜ ಕೊಂಡ್ಕೊಳ್ಳೋಕ್ಕೋಸ್ಕರ. ಆ ರೇಂಜಲ್ಲಿ ಟೇಸ್ಟ್ ಇರತ್ತೆ. ನನಗೂ ಕೂಡ ಇದು ಚಿಕ್ಕಂದಿನಿಂದ ತಿಂದಿದ್ದಲ್ಲ, ತುಂಬಾ ಇಷ್ಟ ಆಗತ್ತೆ. ನೀವು ಕೂಡ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ನಿಮ್ಮ ಮನೇಲಿದ್ದರೆ ಈ ಥರ ಮಾಡಿಕೊಂಡು. ಮನುಷ್ಯ ಹುಟ್ಟಿದ ಮೇಲೆ ಇಂಥೆಲ್ಲ ಟೇಸ್ಟ್ ನೋಡಬೇಕಂತ ಅನ್ಸೆ ಅನಿಸುತ್ತೆ. ಯುಕ್ತಿ ಮಗಳು, this is for you. ಮಗಳು ಕೂಡ ತಿಂದು ಇಷ್ಟಪಟ್ಲು.
ಹೆಂಗೈತೆ?
ಸೊ ಈ ಥರ ವಿಡಿಯೋ ಇನ್ನೂ ಬೇಕಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. Thank you for watching.